ನಮ್ ದುಡ್ಡು ನಮ್ಗೆ, ನಮ್ ದುಡಿಮೆ ನಮ್ಗೆ. Namma Yatri is the best.
ನನ್ನ ಹೆಸರು ರಮೇಶ್, ನಾನು ಇಪ್ಪತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ನನ್ನ ಹೆಸರು ಆಂಡ್ರೂ ಅಂತ, ಹತ್ತು ವರ್ಷ ಅಂತ ಆಟೋ ಓಡಿಸ್ತಾ ಇದ್ದೀನಿ.
ನಮ್ಮ ಹೆಸರು ಮಂಜುನಾಥ್ ಆರ್ ಅಂದ್ಬಿಟ್ಟು ಹನ್ನೆರಡು ವರ್ಷದಿಂದ ಆಟೋ ಓಡಿಸ್ತಾ ಇದೀವಿ. ಮೊದಲು ನಮ್ಗೆ ಏನು ಇರಲಿಲ್ಲ, ಕೈ ಬಾಡಿಗೆಲೆ ಕಷ್ಟಪಟ್ಟು ದುಡಿತಾ ಇದ್ವಿ. ನಾವು ಕಷ್ಟಪಟ್ಟು ದುಡ್ದು ಅವರು ಕೊಡ್ತಾ ಇದೀವಿ ದುಡ್ಡುಗಳನ್ನ, ಅವ್ರನ್ನ ಬೆಳೆಸಿದ್ವಿ ಚೆನ್ನಾಗಿ. ಇವಾಗ ಏನ್ Namma Yatri ಅನ್ನೋದು ಆ್ಯಪ್ ಬಂದಿದೆ, Namma Yatri ಒಂದೇ ಇದ್ರೆ ಸಾಕು, ಅದರಲ್ಲೇ ನಾವು ಚೆನ್ನಾಗಿ ದುಡ್ಡು ಮಾಡಿ ಚೆನ್ನಾಗಿ ಜೀವನ ಮಾಡ್ಬೋದು.
ವಿತೌಟ್ ಕಮಿಷನ್ ನಮಗೆ ತುಂಬ ಖುಷಿ ಸರ್. ಇವಾಗ ಕಸ್ಟಮರ್ಗೂ ಏನು ತೊಂದರೆ ಇಲ್ಲ, ನಮಗೂ ಏನು ತೊಂದರೆ ಇಲ್ಲ. ನಾವು ಯಾರಿಗೂ ಏನು ಕಮಿಷನ್ ಕೊಡೋ ಥರ ಇಲ್ಲ, ನಮ್ಮ ಯಾತ್ರಿಗೂ ಏನು ಕೊಡೋ ಥರ ಇಲ್ಲ, ಕಸ್ಟಮರಿಂದನೂ ನಾವು ತಗೊಳ್ಳೋ ಥರ ಇಲ್ಲ. ಏನು ತೋರ್ಸೋದು ಅದು ತಗೊಳ್ತೀವಿ, ನಮಗೂ ಸಂತೋಷ. ಈ ಥರ ಇದ್ದರೆ ನಮಗೆ ಡ್ಯೂಟಿ ಮಾಡೋಕೆ ತುಂಬ ಖುಷಿ ಸರ್.
ಅವತ್ತಿಂದ ನಾವು Namma Yatri ಡ್ಯೂಟಿ ಯೂಸ್ ಮಾಡ್ತಾ ಇದೀವಿ. ಎಲ್ಲೇ ಹೋದ್ರೂ ಡ್ಯೂಟಿ ಬರುತ್ತೆ, ಏನು ಮೋಸ ಏನಿಲ್ಲ.
Namma Yatri ಬಂದ್ಬಿಟ್ಟು ಲಾಂಗ್ ಲಾಂಗ್ ಟ್ರಿಪ್ ಕೊಡ್ತಾರೆ, ಕಮಿಷನ್ ಎತ್ತಲ್ಲ, ಕಮಿಷನ್ ಎದ್ದೇ ಕೊಡ್ತಾರೆ, ಅದಕ್ಕೆ ನಮ್ಗೆ ಸಂತೋಷವಾಗಿದೆ ಅಷ್ಟೇ.
ನಮಗೆ ಹಿಂಗೆ ನಮ್ಮ ಸ್ನೇಹಿತರಿಂದ ಗೊತ್ತಾಯಿತು, ನಾವು ಡೌನ್ಲೋಡ್ ಮಾಡ್ಕೊಂಡ್ವಿ. ಇವತ್ತು ಮಾಡಿದ್ರೆ ನಾಳೆ ಸಿಗುತ್ತೆ, ಆ ಥರ ಇದೆ. ಸೊ ನಾಳೆವರೆಗೂ ಕಾಯಬೇಕು. ಇದ್ರಲ್ಲಿ ಆ ಥರ ಇಲ್ಲ, ಇಲ್ಲಿ ಮಾಡಿದ ತಕ್ಷಣ ಅಲ್ಲೇ do payment. ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಡ್ಯೂಟಿ ಮಾಡ್ತೀವಿ, ಅಮೌಂಟ್ ನಮ್ಮ ಕೈಗಿರುತ್ತೆ, ನಾವು ಏನು ಬೇಕಾದ್ರೆ ನಾವು ಯೂಸ್ ಮಾಡ್ಕೋಬೋದು.
Namma Yatri ಆ್ಯಪಲ್ಲಿ ಏನಂದ್ರೆ ನಾವು ಬೇರೆದಕ್ಕೆಲ್ಲ ಕಮಿಷನ್ ಕೊಡಬೇಕು. ನಮ್ಮ ಯಾತ್ರೆಯಲ್ಲಿ ಯಾವುದೇ ಥರ ಕಮಿಷನ್ ಇಲ್ಲ. ಅದೇನು ಮಾಡ್ತೀವೋ ನಮ್ಮ ದುಡ್ಡು ನಮಗೆ ಬರುತ್ತೆ ಅಷ್ಟೇ. ಅದರಿಂದ Namma Yatri ನಮ್ಗೆ ತುಂಬ ಇಷ್ಟ, ಅದೇ ನಾವು ಚೆನ್ನಾಗಿ ಡ್ಯೂಟಿ ಮಾಡ್ತೀವಿ.
ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿ ಅಂದರೂ ಒಂದು ಕಮಿಷನ್ನು ಆ ಲೆಕ್ಕ ಹಾಕಿದ್ರೆ ಒಂದು ಐನೂರು ರೂಪಾಯಿ ಅಂತೂ ಸೇವ್ ಆಗುತ್ತೆ.
ನಮ್ಮ ಯಾತ್ರೆನಲ್ಲಿ ನಾನು ಇವಾಗ ಒಂದು ಐನೂರು ರೂಪಾಯಿ ಓಡಿಸಿದ್ರೆ ಐನೂರು ರೂಪಾಯಿ ಬರ್ತಾ ಇದೆ.
ದಿನದ ಸಂಪಾದನೆ ಅಂದರೆ ನಂದು ಮೂರು ಸಾವಿರ ರೂಪಾಯಿ ದಿನದ ಸಂಪಾದನೆ. ಗ್ಯಾಸು ಎಲ್ಲ ಕಳೆದು ಒಂದೂವರೆ ಎರಡು ಸಾವಿರ ಉಳಿಸ್ಬೋದು ಸರ್ ದಿನಕ್ಕೆ ನಾವು.
ಇವಾಗೇನು ಕಸ್ಟಮರ್ಗೇನು ಆಟೋ ಗಾಡಿಗಳು ಬೇಕು, ಮೂರಲ್ಲಿ ಯಾವ್ದು ಇದು ಮಾಡಿದ್ರು ಬುಕ್ ಮಾಡಿದ್ರು ಹೋಗ್ತಾರೆ. ನಮ್ಮ ಯಾತ್ರೆನ ಬೆಳೆಸಿ ಅಂತ ಹೇಳ್ತಾರೆ, ನಮ್ಮ ಯಾತ್ರೆನ ನಾವು ಬೆಳೆಸ್ತಾ ಇದೀವಿ ಅಷ್ಟೇ.
ಯಾವುದಕ್ಕೂ ಲೆಕ್ಕಕ್ಕಿಲ್ಲ, ಆ ಥರ ಲೀಡಿಂಗಲ್ಲಿ ಹೊಡೆಯುತ್ತೆ Namma Yatri. ನಮ್ಮ ಆಟೋರೆಲ್ಲ ಒಂದೇ ತಿಳ್ಕೊಬೇಕು, ಯಾವುದು ಮಾಡ್ದಿರ Namma Yatri ಒಂದಕ್ಕೆ ಎಲ್ಲರೂ ಸಪೋರ್ಟ್ ಕೊಟ್ರೆ ಇನ್ನೂ ಚೆನ್ನಾಗಿ ಬೆಳಿಬೋದು ಅಂತ ನನ್ನ ಅನಿಸಿಕೆ ಸರ್.
ಬೇರೆ ಡ್ರೈವರ್ಗೆ ಎಲ್ರಿಗೂ ನಮ್ಮ ಜೊತೆ ಇರೋರು ಡ್ರೈವರೇ ಒಂದು ಇಪ್ಪತ್ತು ಮೂವತ್ತು ಜನ ಇದ್ದಾರೆ, ಇಲ್ಲೇ ಇದ್ದಾರೆ. ಅವ್ರಿಗೆಲ್ಲ ನಾನು ಹೇಳೋದು ಒಂದೇ, ನಮ್ಮ ಯಾತ್ರೆನ ಓಡಿಸಿ. ನಾನು ಯಾವ್ದು ಬೇರೆ ಆ್ಯಪ್ ಇರಲಿ ಯಾವ್ದೇ ಇರಲಿ, ನಮ್ಮ ನಮ್ಮ ಯಾತ್ರೆ ಅಂತ ಬಂದಿದೆ, ನಾವು ಅದು ಓಡಿಸ್ತೀವಿ. ಬೇರೆ ಆ್ಯಪ್ನ ಆಫ್ ಮಾಡ್ಬೇಕಂತ ನಾವು ಥಿಂಕ್ ಮಾಡ್ತಾ ಇದೀವಿ ಅಷ್ಟೇ. ಅವನಿಗೆ ಬೆಳೆಸ್ಬಿಟ್ಟಿದೀವಿ, ನಮ್ಮ ಯಾತ್ರೆಗೆ ಬೆಳೆಸಿಲ್ಲ ಅಂದ್ರೆ ಹೆಂಗೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಯಾತ್ರೆ ಬೆಳೆದೇ ಬೆಳೆಯುತ್ತೆ. ಆಟೋ ಅವರೆಲ್ಲ ನಮ್ಮ ಯಾತ್ರೆನೇ ಇವಾಗೆಲ್ಲ ಮಾಡ್ತಾ ಇದ್ದಾರೆ.
ಕಸ್ಟಮರ್ ನಮಗೋಸ್ಕರ ನಮ್ಮ ಯಾತ್ರೆನೇ ಬುಕ್ ಮಾಡ್ತೀನಿ ಅಂತ ಅವರೇ ಹೇಳ್ತಾರೆ. ಸರ್ ಕಮಿಷನ್ ಕೊಡಬೇಕು ಅಂತ ನೀವು ಅಂತ ಇದ್ರಿ ಇಷ್ಟು ದಿನ, ಇವಾಗ Namma Yatri ಅಂತ ನೀವೇ ಬಿಟ್ಟಿದ್ದೀರಲ್ವಾ, ಒಳ್ಳೆ ತುಂಬ ಚೆನ್ನಾಗಿದೆ ಆ್ಯಪು. ನಾವು ಕಷ್ಟಪಡೋದು ನೀವು ಕಷ್ಟಪಡೋದು, ನಿಮ್ಗೇನು ಬರುತ್ತೋ ನಮಗೂ ಅದೇ ಬರುತ್ತೆ, ನಮಗೂ ಅದೇ ಬರುತ್ತೆ, ಬೇರೆಯವ್ರಿಗೇನು ಹೋಗಲ್ವಲ್ಲ. ಬೇರೆ ಯಾವುದೇ ಆ್ಯಪು ಅದು ಇದು ಏನೇನೋ ಬರುತ್ತಲ್ಲ, ಯಾವುದು ಬೇಡ. Namma Yatri ಒಂದನ್ನೇ ಸಪೋರ್ಟ್ ಮಾಡಿ ಚೆನ್ನಾಗಿ ಬೆಳೆಸೋಣ ಇನ್ನೂ ಚೆನ್ನಾಗಿ ಅಂತ.
Namma Yatri ಬಗ್ಗೆ ಕಸ್ಟಮರ್ಗೆ ನಾವು ಹೇಳ್ತಾ ಇದ್ದೀವಿ, ಯಾವ ನೀವು ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ನೀವು ಕಮಿಷನ್ ಕೊಡಬೇಕಾಗತ್ತೆ. ಆಮೇಲೆ ನಿಮಗೆ ತೋರಿಸೋ ಬಿಲ್ಲೇ ಒಂದು, ಅಲ್ಲಿ ಬರೋ ಬಿಲ್ಲೇ ಒಂದು. ಬಟ್ ಆದರೆ ಇದರಲ್ಲಿ ಆ ಥರ ಇಲ್ಲ, ನಿಮ್ಮ ಕಿಲೋಮೀಟ್ರ್ ಎಕ್ಸ್ಟ್ರಾ ಆದರೆ ಎಕ್ಸ್ಟ್ರಾ ಆಗುತ್ತೆ, ಇಲ್ಲಾಂದರೆ ನಿಮ್ಗೆ ಏನು ಬಿಲ್ ತೋರಿಸುತ್ತೋ ಅಷ್ಟೇ ಬರುತ್ತೆ ಅಂದ್ಬಿಟ್ಟು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಕಸ್ಟಮರ್ಗೆ. ಕಸ್ಟಮರು ಸಂತೋಷವಾಗಿದ್ದಾರೆ.
ನಮ್ಮ ಯಾತ್ರೆ ಏನ್ ಮಾಡಿದ್ರು ನಮ್ಗೆ ಸಂತೋಷನೇ, ಬೇರೆ ಮಾತುಕತೆನೇ ಇಲ್ಲ. ಯಾಕಂದ್ರೆ ನಮ್ದು ಅಂತ ಬಂದ್ಬಿಡ್ತಲ್ಲ.
ಇವಾಗ ಆ್ಯಕ್ಚುಲಿ ನೋಡಿ, Namma Yatri ಅನ್ನೋದು ನಿಜವಾಗ್ಲೂ ನಮಗೂ ಅಷ್ಟು ಗೊತ್ತಿರಲಿಲ್ಲ. ಎಂಪ್ಲಾಯೀಸ್ ಅವರು ಇವರು ನಮ್ಮ ಯಾತ್ರೆನೇ ಬುಕ್ ಮಾಡ್ತಾ ಇದ್ದಾರೆ. ಅದೇ ಥರ ಇನ್ನೂ ಸಪೋರ್ಟ್ ಮಾಡೇ ಮಾಡ್ತಾರೆ. ನಮ್ಮ ಯಾತ್ರೆ ಇನ್ನೂ ಚೆನ್ನಾಗಿ ಬೆಳೆದೇ ಬೆಳೆಯುತ್ತೆ.